ಇನ್ನು ಜೀವನ ಶೈಲಿ ಅಂತ ಹೇಳಿಕೆ ಅದೇ ನಾನೇ ಈಗ ಹೇಳ್ದ ಹಾಗೆ ಅವಾಗೆಲ್ಲ ಕೂತು ಯಾರು ಪ್ರಾಣಾಯಾಮ ಯೋಗ ಯಾರು ಮಾಡ್ತಿದ್ರು? ಅವಾಗ ಬೀದಿ ಬೀದಿಯಲ್ಲಿ ವಾಕಿಂಗಿಗೆ ಹೋಗೋರ್ನ ನೋಡಿದ್ರ ನೀವು? ಈಗಾದ್ರೆ ನೋಡಿ ಸುತ್ತಮುತ್ತಲು ವಾಕಿಂಗ್ ಹೋಗೋರೆ. ಮುನ್ಸಂಜೆ ಮತ್ತು ಬೆಳಗಿನ ಜಾವ ನೋಡಿದ್ರೆ ಎಲ್ಲಾ ರೋಡ್ಗಳಲ್ಲಿ ವಾಕಿಂಗ್ ಹೋಗ್ತಿರ್ತಾರೆ, ಎಲ್ಲಾ ಕಡೆಗಳಲ್ಲಿ ಕೂತು ಪ್ರಾಣಾಯಾಮ ಮಾಡ್ತಿರ್ತಾರೆ. ಅವಾಗ ಯಾರಾದ್ರೂ ಹಾಗೆ ಮಾಡ್ತಿದ್ರ ಅಂದ್ಮೇಲೆ ಜೀವನ ಶೈಲಿ ಅವಾಗ್ಲೂ ಏನು ಬೆಸ್ಟೇ ಅಂತ ಏನ್ ಹೇಳೋ ಹಾಗಿರ್ಲಿಲ್ಲ. ಏನು ಹಾಗಾದ್ರೆ ವ್ಯತ್ಯಾಸ ಆಗಿದ್ದು? ವ್ಯತ್ಯಾಸ ಆಗಿದ್ದು ನಮ್ಮ ಮನೋಭಾವದಲ್ಲಿ ಹಾಗೂ ಕೆಲವೊಂದಿಷ್ಟು ಚಿಕ್ಕ ಚಿಕ್ಕ ವಿಷಯದಲ್ಲಿ ನಾವು ಮಾಡ್ಕೊಂಡಿರುವಂಥ ಮಿಸ್ಟೇಕ್ಗಳು. ಅವಾಗೆಲ್ಲ ನಿಮ್ಮ ಆಹಾರ ಪದ್ಧತಿಯಲ್ಲಿ ಈಗಿಲ್ಲಿ ಕೆಲವರು ವೆಜಿಟೇರಿಯನ್ಸು ಇರ್ಬೋದು, ಕೆಲವರು ಶುದ್ಧ ಸಸ್ಯಾಹಾರಿಗಳು ಇರ್ಬೋದು. ಸಸ್ಯಾಹಾರಿಯೇ ಆಗಿರ್ಲಿ ಮಾಂಸಾಹಾರಿಯೇ ಆಗಿರ್ಲಿ, ಅವಾಗಿನ ಒಂದು ಹಬ್ಬದ ಊಟ ಅಂತಂದ್ರೆ ಅದು ಹಬ್ಬಕ್ಕೆ ಮಾತ್ರ ಸೀಮಿತ ಆಗಿರ್ತಿತ್ತು. ಮದುವೆ ಊಟ, ಹಬ್ಬದ ಊಟ ಅಂದ್ರೆ ಅದಕ್ಕೊಂದು ಬೆಲೆ ಯಾಕಿರ್ತಿತ್ತಂತಂದ್ರೆ, ಬಾಕಿ ದಿನ ಮನೆಯಲ್ಲಿ ಗಂಜಿ ಸಾರು ಇದ್ರೆ ಹೆಚ್ಚು, ಒಂದು ರೊಟ್ಟಿ ಪಲ್ಯ ಇದ್ರೆ ಹೆಚ್ಚು, ಮುದ್ದೆ ಸಾರು ಇದ್ರೆ ಹೆಚ್ಚು. ಅದನ್ನ ಮಾಡ್ಕೊಳ್ಳೋಕ್ಕೂ ಎಷ್ಟೋ ಕಡೆಯಲ್ಲಿ ಬಡತನ, ಎಷ್ಟೋ ಕಡೆಯಲ್ಲಿ ಅಷ್ಟು ಹೊತ್ತೊತ್ತಿಗೆ ಒಂದು ತುತ್ತು ಅನ್ನ ಊಟ ಸಿಗ್ಲಿಕ್ಕೆ ಕಷ್ಟ ಅನ್ನುವಂಥ ಇತ್ತು ಎಲ್ಲರ ಮನೆಯಲ್ಲಿ, ಕುಟುಂಬದ ಪರಿಸ್ಥಿತಿಯಲ್ಲಿ. ಆದ್ರೆ ಆಗ ಆರೋಗ್ಯ ಆದ್ರೂ ಚೆನ್ನಾಗಿತ್ತು. ಯಾಕೆ ಅಂತಂದ್ರೆ ಇವತ್ತಿನಲ್ಲಿ ಬರುವಂತಹ ಎಷ್ಟೋ ರೋಗಗಳು ನಾವು ತಿನ್ನುವಂಥ ಆಹಾರ ಹೆಚ್ಚಾಗಿ ಬರ್ತಿದೆ ಹೊರತಾಗಿ ಕಮ್ಮಿಯಾಗಿ ಅಲ್ಲ. ಡಿಫಿಷಿಯನ್ಸಿ ಕೂಡ ಆಹಾರ ತಿಂದಿದ್ದು ಜಾಸ್ತಿಯಾಗಿ ಬರ್ತಾ ಇದೆ, ಗೊತ್ತಿದೆಯಾ ನಿಮ್ಗೆ? ಈಗ ನಾವ್ ಹೇಳ್ತಿರಲ್ಲ, ನಂಗೆ ಆ ವಿಟಮಿನ್ ಡಿಫಿಷಿಯನ್ಸಿ, ಕ್ಯಾಲ್ಸಿಯಂ ಕಮ್ಮಿ ಇದೆ, ವಿಟಮಿನ್ ಡಿ ಕಡಿಮೆ ಇದೆ, ವಿಟಮಿನ್ B12 ಕಮ್ಮಿ ಇದೆ ಅಂತೆಲ್ಲ ಹೇಳ್ತಿರಲ್ಲ. ಯಾಕೆ ಗೊತ್ತಾ? ಈ ಒಂದು ಡಿಫಿಷಿಯನ್ಸಿ ಬರ್ಲಿಕ್ಕೆ ಕೂಡ ನಮ್ಮ ಆಹಾರ ಸೇವನೆ ಅಧಿಕ ಆಗಿರೋದೇ ಕಾರಣ. ಮೊದಲು ಬಡತನ ಎಲ್ಲರ ಮನೆಯಲ್ಲಿ ಇತ್ತು, ಎಲ್ಲರ ಮನೆಯಲ್ಲಿ ಕಿತ್ತು ತಿನ್ನುವ ಬಡತನ ಅಂತಂದ್ರೆ ಹಾಗೆ ತಿನ್ನೋದಕ್ಕೂ ತುಂಬಾ ತತ್ವಾರ ಆಗೋ ರೀತಿಯಲ್ಲಿ ಬಡತನ ಇತ್ತು. ಈಗ ದೇವರ ದಯೆಯಿಂದ ಅಟ್ಲೀಸ್ಟ್ ಹೊಟ್ಟೆಗೆ ಬಟ್ಟೆಗೆ ನಮ್ ಯಾರಿಗೂ ಸಮಸ್ಯೆ ಇಲ್ಲ, ಅಥವಾ ತುಂಬಾ ಕಡಿಮೆ ಪ್ರಮಾಣದಲ್ಲಿ ಇದೆ ಆ ಸಮಸ್ಯೆ. ಈಗಲೂ ಇದ್ದಾರೆ, ಅಂತಹ ಪರಿಸ್ಥಿತಿಯಲ್ಲಿ ಇದ್ದವರು ಇದ್ದಾರೆ, ಆದ್ರೆ ಆ ಒಂದು ಶೇಕಡಾವಾರು ಪ್ರಮಾಣ ಕಡಿಮೆ ಆಗಿದೆ. ಆದ್ರೂ ನಮಗೆಲ್ಲ ರೋಗಗಳು ಜಾಸ್ತಿ ಯಾಕಾಗಿದೆ ಅಂತಂದ್ರೆ ನಾವು ತಿನ್ನುವ ಆಹಾರ ಅಧಿಕವಾಗಿದೆ. ಒಂದು ಮನೆಯಲ್ಲೇ ಕೂತು ನಾವು ಮಾಡ್ತಾ ಇರುವಂಥ ಚಟುವಟಿಕೆಗಳಿರ್ಬೋದು, ನಮ್ಮ ದಿನಚರಿಯಲ್ಲಿ ನಾವು ಎಷ್ಟು ವ್ಯಯ ಮಾಡ್ತಿದ್ದೇವೋ ಅದಕ್ಕಿಂತ ನಾವು ತಿನ್ನುವ ಆಹಾರ ಪ್ರಮಾಣ ಜಾಸ್ತಿ ಆಗಿದೆ. ಅದು ನಿಮ್ಮ ಪಾಲಿಗೆ ಅದು ಎರಡೇ ರೊಟ್ಟಿ ಇದ್ದಿರ್ಬೋದು, ಆದ್ರೆ ಆ ಎರಡು ರೊಟ್ಟಿಯನ್ನಾದ್ರೂ ಕರಗಿಸುವ ಕೆಲಸ ನೀವು ಮಾಡ್ತಿದ್ದೀರಾ? ಅಲ್ಲಿಗೆ ಪ್ರಶ್ನೆ ಬರೋದು. ಆವಾಗ ಇದೇ ಎರಡು ರೊಟ್ಟಿಯನ್ನ ತಿಂದು ಇಡೀ ದಿನ ಹೊಲದಲ್ಲಿ ದುಡಿತಿದ್ರು. ಒಂದ್ಸತಿ ಹೊಲಕ್ಕೆ ಹೋದ್ರೆ ಮಧ್ಯೆ ಮಧ್ಯೆ ಟೀ ಬ್ರೇಕ್ ಅಂತ ಇರ್ತಿರ್ಲಿಲ್ಲ ಅವರಿಗೆ. ಅಲ್ಲೇ ಹೊಲದಲ್ಲೇ ಕೂತ್ಕೊಂಡು ಬುತ್ತಿ ಏನಿದೆ ಆ ಬುತ್ತಿ ತಿನ್ನೋದೇ ಮಧ್ಯೆ ಟೀ ಬ್ರೇಕ್ ಲೆಕ್ಕ, ಅದು ಊಟವೇ. ಅಲ್ಲಿ ಮಧ್ಯೆ ಮಧ್ಯೆ ಟೀ ಬ್ರೇಕ್ ಅಂತೆಲ್ಲ ಅವ್ರು ತಗೊಳ್ತಿರ್ಲಿಲ್ಲ. ಬೆಳಿಗ್ಗೆ ಎದ್ದು ಮನೆಯಿಂದ ಹೊರಟ್ರೆ ಮಧ್ಯಾಹ್ನ ಅಲ್ಲಿ ಹೊಲದಲ್ಲಿ ಬುತ್ತಿ ಊಟ, ಸಂಜೆ ಬರೋದು, ಅಂಬಲಿ ಕುಡಿಯೋದು, ಮಲಗೋದು, ಇಷ್ಟೇ ತಾನೇ ಇದ್ದಿದ್ದು.
ನಮ್ಮ ಕಡೆಯಲ್ಲೂ ಅಷ್ಟೇ ಇದ್ದಿದ್ದು, ಧಾರವಾಡ ಕಡೆಯಲ್ಲೂ ಅದೇ ರೀತಿ ಅಂತ ಭಾವಿಸ್ತೀನಿ ನಾನು, ಹಿರಿಯರು ಹೇಳ್ಬೇಕು. ಆಗ್ಲೂ ಅದೇ ರೀತಿ ಅಲ್ವಾ ಇದ್ದಿದ್ದು. ಪ್ರತಿನಿತ್ಯ ತುಂಬಾ ದೂರ ದೂರ ನಡೆದಾಡ್ತಿದ್ರು, ಓಡಾಡ್ತಿದ್ರು, ಪ್ರತಿಯೊಂದು ಚಿಕ್ಕ ಚಿಕ್ಕ ವಿಷಯಕ್ಕೂ ಅವರೇ ಸ್ವತಃ ಕೈಯಾರೆ ಶ್ರಮವನ್ನ ಪಡ್ತಿದ್ರು. ಅವರು ತಿನ್ನುವ ಆಹಾರಕ್ಕಿಂತ ಜಾಸ್ತಿ ಅದನ್ನ ವ್ಯಯ ಮಾಡ್ತಿದ್ರು. ಹಾಗಾಗಿ ಅವರ ಆರೋಗ್ಯ ಚೆನ್ನಾಗಿತ್ತು. ಇವಾಗ ನಮ್ದೇನಾಗಿದೆ, ನಾನು ಯೋಗ ಮಾಡ್ತೀನಿ ಅಂತಂದ್ರೆ ನಾನು ಇನ್ನೂ ಎಕ್ಸ್ಟ್ರಾ 2 ತಿನ್ನೋದು, ಯಾಕೆ? ಅಯ್ಯೋ ಯೋಗ ಮಾಡ್ತೀನಲ್ಲ ಆಮೇಲೆ ಸುಸ್ತಾಗ್ಬಿಡ್ಬಾರ್ದು ಅಂತ. ಸೊ ಅಲ್ಟಿಮೇಟ್ಲಿ ಏನಾಗ್ತಿದೆ, ನೀವು ಯೋಗನಾದ್ರೂ ಮಾಡಿ, ಜಿಮ್ಮಿಗಾದ್ರೂ ಹೋಗಿ, ವ್ಯಾಯಾಮಕ್ಕಾದ್ರೂ ಹೋಗಿ, ಆಮೇಲೆ ಅಲ್ಟಿಮೇಟ್ಲಿ ಆಗ್ತಿರೋದು ನಿಮ್ಮ ವ್ಯಯ ಆಗ್ತಾ ಇರೋ ಎನರ್ಜಿ ಏನಿದೆ ಅದು ನೀವು ತಿನ್ನೋ ಆಹಾರಕ್ಕಿಂತ ಕಮ್ಮಿನೇ ಇರೋದು. ಇನ್ನು ಎಷ್ಟೋ ಈಗಿನ ಮಕ್ಕಳಲ್ಲಿ ನಿಮ್ಮ ಮನೆಯಲ್ಲೂ ನೋಡಿರ್ಬೋದು, ಕೆಲವರು ಜಿಮ್ಮಿಗೆ ಹೋಗ್ತಾರೆ, 18 ವರ್ಷ, 20, 25 ವರ್ಷದವರೆಲ್ಲ ಜಿಮ್ಮಿಗೆ ಹೋಗಿ ವ್ಯಾಯಾಮ ಮಾಡೋದು ಒಳ್ಳೆ ವಿಷಯನೇ, ನಾನದರ ವಿರೋಧಿ ಅಲ್ಲ. ಆದ್ರೆ ನಾನು ಪ್ರತಿ ಸತಿ ನನ್ನ ಎದುರು ಕರ್ಕೊಂಡು ಬಂದಾಗ, ಅವರ ತಂದೆ ತಾಯಿಯರು ಕರ್ಕೊಂಡು ಬಂದಾಗ, ಅವನು ಜಿಮ್ಮಿಗೆ ಹೋಗ್ತಾನೆ ಪರವಾಗಿಲ್ವಾ ಅಂದಾಗ ಖಂಡಿತ ಪರವಾಗಿಲ್ಲ, ಹೋಗ್ಬೋದು. ಆದ್ರೆ ಒಂದು ಪ್ರಶ್ನೆಗೆ ಉತ್ತರ ಕೊಡ್ಬೇಕು. ಈಗ ಪ್ರತಿನಿತ್ಯ ಜಿಮ್ಮಲ್ಲಿ 1 ಗಂಟೆಯೋ 2 ಗಂಟೆಯೋ ಹೋಗ್ತಾರಂತ ಇಟ್ಕೊಳ್ಳೋಣ. 24 ಗಂಟೆಯಲ್ಲಿ 1.5ರಿಂದ 2 ಗಂಟೆ ಜಿಮ್ಮಲ್ಲಿ ಕಳೀತಾರೆ. ನನ್ನ ಪ್ರಶ್ನೆ ಏನಂತಂದ್ರೆ, ಉಳಿದ 22 ಗಂಟೆ ಏನ್ ಮಾಡ್ತಾರೆ? ನೀವೇ ಹೇಳ್ಬೇಕು. ನಿಮ್ಮ ನಿಮ್ಮ ಮನೆಗಳಲ್ಲಿ, ಸುತ್ತಮುತ್ತಲಲ್ಲಿ, ನೆಂಟರಿಷ್ಟರಲ್ಲಿ ನೀವು ನೋಡಿದೀರಾ, ಜಿಮ್ಮಿಗೆ ಹೋಗ್ತಾ ಇರೋರು ಅಥವಾ ವ್ಯಾಯಾಮ ಶಾಲೆಗೆ ಹೋಗೋರು ಅಥವಾ ಯೋಗಕ್ಕೆ ಹೋಗ್ತೀನಿ ಅನ್ನೋರು, ಯಾವುದೇ ರೀತಿಯ ಒಂದು ಎಕ್ಸಸೈಸ್ ಫಾರ್ಮಿಗೆ ಹೋಗೋರು ಇದ್ದಿರ್ಬೋದು. 1 ಗಂಟೆನೋ 2 ಗಂಟೆನೋ ವ್ಯಾಯಾಮ, ಎನಿ ಫಾರ್ಮ್ ಆಫ್ ಎಕ್ಸಸೈಸ್ ಆಗಿರ್ಬೋದು. ಉಳಿದ ಹೊತ್ತು ಏನ್ ಮಾಡ್ತಾರೆ? ಕೂತ್ಕೊಂಡು ಮೊಬೈಲ್ ನೋಡೋದು, ಮಲ್ಕೊಂಡು TV ನೋಡೋದು, ತಿಂದು ಕೂತು ಊಟ ಮಾಡೋದು, ಒಂದ್ ಸ್ವಲ್ಪ ಹೊತ್ತು ರೆಸ್ಟ್, ಪಾಪ ಜಿಮ್ಮಿಗೆ ಹೋಗಿ ಸುಸ್ತಾಗಿರತ್ತಲ್ಲ, ಮತ್ತೆ 2 ಗಂಟೆ ರೆಸ್ಟ್ ಮಾಡೋದು. ಯಾವಾಗ ಈ 24 ತಾಸಿನಲ್ಲಿ ನಾನು ಬಾಕಿ 22 ಗಂಟೆ ನನ್ನ ಒಂದು ಜೀವನ ಶೈಲಿ ಜಾಡ್ಯದಿಂದ ತುಂಬಿದ್ಯೋ, ಬರೀ 2 ಗಂಟೆಯ ವ್ಯಾಯಾಮ ನನಗೆ ಸಾಕಾಗತ್ತಾ? ಬರೀ 2 ಗಂಟೆಯಲ್ಲಿ ನನಗದು ಸರಿಪಡಿಸ್ಲಿಕ್ಕೆ ಸಾಧ್ಯ ಇದೆಯಾ? ಅಥವಾ 2 ಗಂಟೆಯಲ್ಲಿ ನಾನೇನು ಖರ್ಚು ಮಾಡಿದ್ನೋ, ನನ್ನ ಇದನ್ನ ಕೊಬ್ಬನ್ನ ಕರಗಿಸ್ಲಿಕ್ಕಂತ ನಾನು ಏನ್ ಮಾಡಿದ್ನೋ ಅದಕ್ಕಿಂತ ಜಾಸ್ತಿ ಶೇಖರಣೆ ಈ ಉಳಿದ 22 ಗಂಟೆಗಳಲ್ಲಿ ಆಗ್ತಾ ಇರತ್ತೆ. ತಿನ್ನೋದು ಕೂರೋದು, ತಿನ್ನೋದು ಕೂರೋದು. ಆಫೀಸಿಗೆ ಹೋಗೋರಂತೂ ಲ್ಯಾಪ್ಟಾಪ್ ಎದುರು, ಅಂಗಡಿಗೆ ಹೋಗೋರು ಅಂಗಡಿಲಿ ಕೂತ್ಕೊಳ್ಳೋದು, ಎಲ್ಲೆಲ್ಲಿ ಎಲ್ಲೆಲ್ಲಿ ಏನೇನು ನಿಮ್ಮ ನಿಮ್ಮ ಕೆಲಸ ಇದೆ. ಹೆಚ್ಚಿನ ಕಡೆಯಲ್ಲಿ ನಾವೀಗ ಒಂದು ಕಂಫರ್ಟ್ ಝೋನನ್ನು ಹುಡ್ಕೊಂಡಿದ್ದೀವಿ. ಕೂತಲ್ಲೇ ಕೆಲಸ, ಓಡಾಟ ಜಾಸ್ತಿ ಇರಲ್ಲ, ದೇಹಕ್ಕೆ ಜಾಸ್ತಿ ಶ್ರಮ ಇರಲ್ಲ. ಸೊ ಇದರಿಂದಾಗಿ ಏನಾಗತ್ತೆ, ನೀವು ಎಷ್ಟೇ ವ್ಯಾಯಾಮ ಮಾಡಿದ್ರು, ಎಷ್ಟೇ ಯೋಗ ಮಾಡಿದ್ರು ಆರೋಗ್ಯವನ್ನ ಕಾಪಾಡ್ಕೊಳ್ಳಿಕ್ಕೆ ಅಥವಾ ಆ ಒಂದು ದೇಹದ ತೂಕವನ್ನ ಕಾಪಾಡ್ಕೊಳ್ಳಿಕ್ಕೆ, ಹಾರ್ಮೋನ್ ಲೆವೆಲ್ಸನ್ನು ಮ್ಯಾನೇಜ್ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗ್ತಿರೋದು ಇದೇ ಕಾರಣಕ್ಕೆ. ನಮ್ಮಲ್ಲಿ ಈ ಒಂದು ಬ್ಯಾಂಕಿನ ಅಕೌಂಟಿನ ಡೀಟೇಲ್ಸ್ ಹೇಳಿದ್ರೆ ನಿಮ್ಗೆ ಅರ್ಥ ಆಗ್ಬೋದು. ಹೇಗೆ ಅಂತಂದ್ರೆ, ಪ್ರತಿ ತಿಂಗಳ ತಿಂಗಳ ಸ್ಯಾಲ್ರಿ ಕ್ರೆಡಿಟ್ ಆಗ್ತಿದೆ, ಒಟ್ಟ ಖರ್ಚೇ ಮಾಡ್ದಿದ್ದಾಗ ಏನಾಗತ್ತೆ, ದೊಡ್ಡ ಅಮೌಂಟ್ ಆಗತ್ತೆ, ಆದ್ರೆ ಇಂಟ್ರೆಸ್ಟ್ ಜಾಸ್ತಿ ಇರತ್ತೆ ಅಲ್ವಾ? ಹಾಗೇನೆ ನಮ್ಗೀಗ ಏನಾಗ್ತಿದೆ, ಇದು ಸ್ಯಾಲ್ರಿ ಡಿಪಾಸಿಟ್ ಅಂದ್ರೆ ನಾವು ಬರೀ ಡಿಪಾಸಿಟ್ ಮಾಡ್ತಾ ಇದ್ದೀವಿ, ಖರ್ಚು ಮಾಡೋದು ಎಲ್ಲೋ ಹೌದೋ ಇಲ್ಲೋ ಹೌದೋ ಇಲ್ಲೋ ಅನ್ನೋ ಹಾಗೆ 10 ಹೆಜ್ಜೆ ವಾಕಿಂಗ್ ಹೋಗಿ ಬಂದ್ರೆ ಅದೇ ದೊಡ್ಡ ಖರ್ಚು, ಬಾಕಿ ಏನ್ ಖರ್ಚು ಮಾಡ್ತಿಲ್ಲ. ಹಾಗಾಗಿ ಇಂಟ್ರೆಸ್ಟ್ ರೂಪದಲ್ಲಿ ಈ ರೋಗಗಳೆಲ್ಲ ಬರ್ತಾ ಇರೋದು. ನೀವೇನಿಲ್ಲಿ ಸ್ಯಾಲ್ರಿಯನ್ನ ಕ್ರೆಡಿಟ್ ಮಾಡಿದ್ರೆ, ಅಕೌಂಟ್ ಒಳಗೆ ಏನನ್ನ ಹಾಕಿದ್ರೋ ಅದು ಖರ್ಚು ಮಾಡದೆ ಇರೋ ಕಾರಣಕ್ಕಾಗಿ ಏನಾಗ್ತಿದೆ, ಇಂಟ್ರೆಸ್ಟ್ ಜಾಸ್ತಿ ಬರ್ತಿದೆ. ಬೇರೆ ಬೇರೆ ರೋಗಗಳ ರೂಪದಲ್ಲಿ ಆ ಒಂದು ಇಂಟ್ರೆಸ್ಟ್ ಸೇರ್ಕೊಳ್ತಾ ಇರುವಂಥದ್ದು. ಸೊ ಈ ರೋಗಗಳಿಂದ ನಮ್ಗೆ ಮುಕ್ತಿ ಬೇಕಂದ್ರೆ ನಾವೇನ್ ಮಾಡ್ಬೇಕು? ಹಾಕಿದ್ದನ್ನ ಹಾಗಾಗೆ ಖರ್ಚು ಮಾಡ್ಬೇಕು. ನಿಮ್ಗೇನ್ ಸ್ಯಾಲ್ರಿ ಕ್ರೆಡಿಟ್ ಆಗ್ತಿದೆ ಅದನ್ನ ಮನೆ ಖರ್ಚಿಗೆ, ದಿನಸಿಗೆ, ಮತ್ತೊಂದಕ್ಕೆ, ಮಕ್ಕಳ ವಿದ್ಯಾಭ್ಯಾಸಕ್ಕಂತ ಎಲ್ಲದಕ್ಕೆ ಸರಿಯಾದ ರೀತಿಯಲ್ಲಿ ಇನ್ವೆಸ್ಟ್ ಮಾಡಿದಾಗ ಏನಾಗತ್ತೆ, ಮನೆಯವರು ಖುಷಿಯಿಂದ ಇರ್ತಾರೆ, ಎಲ್ಲರಿಗೂ ಒಳ್ಳೆ ವಿದ್ಯಾಬುದ್ಧಿ ಒಂದು ಸಿಗತ್ತೆ, ನಿಮ್ಮ ಗುಣಮಟ್ಟ, ಒಂದು ಜೀವನದ ಗುಣಮಟ್ಟ ಕೂಡ ಚೆನ್ನಾಗಿರತ್ತಲ್ವ. ಈಗ ಇಮ್ಯಾಜಿನ್ ಮಾಡ್ಕೊಳ್ಳಿ, ನಿಮ್ಮ ಮನೆಯಲ್ಲಿ ದುಡಿಯುವ ವ್ಯಕ್ತಿ ಪ್ರತಿ ತಿಂಗಳ ಒಂದೊಂದು ಲಕ್ಷ ದುಡ್ಡು ತರ್ತಿದ್ದಾನೆ, ಆದ್ರೆ ಆ 1 ಲಕ್ಷ ದುಡ್ಡನ್ನ ನಿಮ್ಗೆ ಯಾರಿಗೂ ಕೊಡ್ತಾ ಇಲ್ಲ, ಮನೆ ನಡ್ಸಕ್ ಕೊಡಲ್ಲ, ದಿನಸಿ ತರದಕ್ ಕೊಡಲ್ಲ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಕೊಡಲ್ಲ. ಆದ್ರೆ ಒಂದೊಂದ್ ಲಕ್ಷ ದುಡ್ಡು ಬರ್ತಿದೆ, ಅದನ್ನ ಹಾಗೆ ಇಡೋದು, ಹೇ ಮುಂದೆ ಯಾವಾಗ್ಲಾದ್ರೂ ಬೇಕು, ಮುಂದೆ ಯಾವಾಗ್ಲಾದ್ರೂ ಬೇಕು ಅಂತ. ನೀವ್ ಯಾರಾದ್ರೂ ಖುಷಿಯಿಂದ ಇರಕ್ ಸಾಧ್ಯವಾ ಅಂತ ಮನೆಯಲ್ಲಿ? ಪ್ರತಿ ತಿಂಗಳ ಸ್ಯಾಲ್ರಿ ಬರ್ತಿದೆ, ಆದ್ರೆ ಏನಕ್ಕೂ ಖರ್ಚು ಮಾಡಲ್ಲ. ಇನ್ ಹೆಚ್ಚು ಅಂತಂದ್ರೆ ಅವ್ರಿಗೆ ಬೇಕಾಗೋ ಅನ್ನ ಬೇಯಿಸಕ್ ಒಂದ್ ಸ್ವಲ್ಪ ತೆಗೆದು ಕೊಡ್ಬೋದು ಅಷ್ಟೇ ಅಂತ ಇದ್ರೆ ನಿಮ್ಮ ಜೀವನದ ಗುಣಮಟ್ಟ ಚೆನ್ನಾಗಿರ್ಲಿಕ್ಕೆ ಸಾಧ್ಯ ಇದೆಯಾ? ಇಲ್ಲ. ಅದೇ ರೀತಿ ಈ ನಾವೇನ್ ತಿಂತಾ ಇದ್ದೀವಿ, ನಾವದನ್ನ ಖರ್ಚು ಮಾಡೋ ವಿಷಯದಲ್ಲಿ ಕಂಜೂಸ್ ಮಾಡ್ತಾ ಇದ್ದೀವಿ. ನಾವದನ್ನ ನಮ್ಮ ಜೀವನದ, ನಮ್ಗೆಲ್ಲದಕ್ಕೂ ಈಗ ಯಂತ್ರಗಳು ಬಂದಿದೆ, ಸೌಲಭ್ಯಗಳು ಬಂದಿದೆ. ನೀವು ಚಿಕ್ಕವರಿದ್ದಾಗ ನಿಮ್ಮ ತಲೆಯಲ್ಲಿ ಒಂದಿತ್ತು, ಶೇ ನಮ್ಗೆ ಎಷ್ಟು ಕಷ್ಟ, ನಮ್ಮನೇಲೂ ಒಂದು ಟಿವಿ ಇದ್ದಿದ್ರೆ ನಾನಲ್ಲಿ ಯಾವ್ದೋರ್ ಮನೆಗೆ ಓಡ್ ಹೋಗಿ ಒಂದು ಕ್ರಿಕೆಟ್ ಮ್ಯಾಚ್ ನೋಡೋ ಅಗತ್ಯ ಇರ್ಲಿಲ್ಲ, ನಮ್ಮನೇಲೂ ಒಂದು ಫ್ರಿಡ್ಜ್ ಇದ್ದಿದ್ರೆ, ನಮ್ಮನೇಲೂ ಒಂದು ವಾಷಿಂಗ್ ಮಿಷಿನ್ ಇದ್ದಿದ್ರೆ ಅಂತ. ಆ 40 ವರ್ಷದಿಂದಂತೂ ಆ ಯೋಚನೆನೂ ಬರ್ತಿರ್ಲಿಲ್ಲ ಬಿಡಿ. ಈಗ ಅಟ್ಲೀಸ್ಟ್ ಒಂದು 20 ವರ್ಷದ ಹಿಂದೆ ಆ ಯೋಚನೆ ಬಂದಿತ್ತು, ನಾನು ಆರಾಮಾಗಿರ್ಬೋದಿತ್ತು, ನಾನು ಈ ಥರ ಕೈ ಬಟ್ಟೆ ಹಿಡ್ದು ಹಿಡ್ದು ಉಜ್ಜ ಕೆಲಸ ಇರ್ಲಿಲ್ಲ, ನಮ್ಮನೇಲೂ ಒಂದು ವಾಷಿಂಗ್ ಮಿಷಿನ್ ಇದ್ದಿದ್ರೆ ಅಂತ ಅನ್ಸಿತ್ತು. ಆದ್ರೆ ಈಗ ನಿಮ್ಮ ಆತ್ಮಕ್ಕೆ ನೀವು ಒಮ್ಮೆ ಪ್ರಶ್ನೆಯನ್ನ ಕೇಳ್ಕೊಳ್ಳಿ, ನಿಮ್ಮೆಲ್ಲರಿಗೆ ಈಗ ಸೌಲಭ್ಯಗಳು ಹೆಚ್ಚಾಗಿದೆ. ಸೌಲಭ್ಯ ಹೆಚ್ಚು ಮಾಡ್ಕೊಂಡಿದ್ ಯಾಕೆ ಹೇಳಿ? ನಮ್ಗೆ ಅನುಕೂಲ ಆಗ್ಲಿ, ನಾವು ಆರಾಮಾಗಿರೋ ಹಾಗಾಗ್ಲಿ ಅಂತ. ಈಗ ನೀವು ನಿಜಕ್ಕೂ ಆರಾಮದಿಂದ ಇದ್ದೀರಾ? ಸೌಲಭ್ಯಗಳು ಹೆಚ್ಚಾಗಿದೆ. ಸೌಲಭ್ಯಗಳು ಹೆಚ್ಚಾದಾಗೆ ನಮ್ಮ ಆರೋಗ್ಯ, ನಮ್ಮ ಖುಷಿ, ನಮ್ಮ ಮನಸ್ಸಿನ ಒಂದು ಗುಣಮಟ್ಟ ಎಲ್ಲ ಹೆಚ್ಚಾಗ್ಬೇಕಿತ್ತು. ಹೆಚ್ಚಾಗಿದ್ಯಾ? ಇಲ್ಲ. ಎಲ್ಲ ಸೌಲಭ್ಯಗಳು ಹೆಚ್ಚಾದ ಹಾಗೆ ನಮ್ಮಲ್ಲಿ ರೋಗಗಳು ಹೆಚ್ಚಾಯ್ತು, ಮಾನಸಿಕವಾದ ಒತ್ತಡ ಹೆಚ್ಚಾಯ್ತು, ಟೆನ್ಷನ್ ಹೆಚ್ಚಾಯ್ತು, ಸ್ಟ್ರೆಸ್ ಹೆಚ್ಚಾಯ್ತು. ಹಾಗಿದ್ರೆ ಎಲ್ಲಿ ತಪ್ತಾ ಇದ್ದೀವಿ? ಟೆಕ್ನಿಕಲಿ ಇದೆಲ್ಲ ಇರೋದು ಯಾಕೆ ಹೇಳಿ? ನಿಮ್ಮ ಅನುಕೂಲಕ್ಕೆ. ಆದ್ರೆ ಅದರಿಂದ ಏನಾಗ್ತಿದೆ? ವಾಸ್ತವವಾಗಿ ಅದರಿಂದ ಅನಾನುಕೂಲವೇ ಆಗ್ತಾ ಇದೆ, ಅದರಿಂದ ಸಮಸ್ಯೆಯೇ ಬರ್ತಾ ಇದೆ. ಹಾಗಿದ್ರೆ ಇಲ್ಲಿ ಎಲ್ಲಿ ನಾವು ತಪ್ಪಿದ್ದು?
ನೋಡಿ, ಆಯುರ್ವೇದದಂತಹ ಅದ್ಭುತ ಶಾಸ್ತ್ರವನ್ನ ಬರೆದಂತಹ ಭಾರತೀಯರು ನಾವು. ಜ್ಯೋತಿಷ್ಯ ಶಾಸ್ತ್ರ ಇನ್ನೂ ಎಷ್ಟು, ಈಗ ಇನ್ನು 1,500 ವರ್ಷದ ನಂತರ ಬರುವ ಗ್ರಹಣವನ್ನೋ ಇದನ್ನೋ ಎಲ್ಲ ಒಂದು ಚಲನವಲನವನ್ನ ಇವತ್ತೇ ಕೂತು ಪಂಚಾಂಗದಲ್ಲಿ ಬರೆದಿಟ್ಟಂತಹ ಭಾರತೀಯರು ನಾವು. ಇಂತಹ ದೊಡ್ಡ ದೊಡ್ಡ ಕೊಡುಗೆಯನ್ನ ನಮ್ಮ ಜಗತ್ತಿಗೆ ಕೊಟ್ಟಂತ ಭಾರತೀಯರಿಗೆ ಒಂದು ವಾಷಿಂಗ್ ಮೆಷಿನ್, TV, fridge ಕಂಡುಹಿಡಿಯೋದು ಕಷ್ಟ ಆಗಿತ್ತಾ? ಆಗಿರ್ಲಿಲ್ಲ. ಆದರೂ ಅದನ್ನ ಯಾಕೆ ಕಂಡುಹಿಡಿಲಿಲ್ಲ ಅಥವಾ ಯಾಕೆ ಅದು ಬಳಕೆಗೆ ಅಷ್ಟು ಪ್ರಚಲಿತವಾಗಿ ಬರಲಿಲ್ಲ? ಯಾಕಂದ್ರೆ ಎಷ್ಟೊಂದು ಈಗ ಆರ್ಟಿಕಲ್ಸ್ಗಳು ಬರ್ತಾ ಇದೆ, ಕರೆಂಟು ಮೊದಲೇ ಕಂಡು ಹಿಡಿದಿದ್ರು, ಇನ್ನೊಂದು ಮೊದಲೇ ಕಂಡು ಹಿಡಿದ್ರು, ಇಂಥದ್ದೊಂದು ಇತ್ತು, ಮೊದಲಿಂದ ಇತ್ತು ನಮ್ಮ ಭಾರತದಲ್ಲಿ, ಈಗ ಬೇರೆಯವರು ಅದರ ಕ್ರೆಡಿಟ್ ತಗೊಂಡಿದ್ದಾರೆ ಅಂತೆಲ್ಲ ಅವಾಗ ಅವಾಗ ವೈರಲ್ ಆಗಿ ಪೋಸ್ಟ್ಗಳು ಬರೋದನ್ನ ನೀವು ನೋಡಿರ್ಬೋದು. ಅದು ಇದ್ದಿರ್ಬೋದು, ಇಲ್ಲದೆ ಇದ್ದಿರ್ಬೋದು, ಆದ್ರೆ ಅದು ಪ್ರಚಲಿತದಲ್ಲಿ ಬಾರದೇ ಇರ್ಲಿಕ್ಕೆ ಕಾರಣ ಏನ್ ಹೇಳಿ? ಜನರು ಅದನ್ನ ಅರ್ಥಕೊಂಡ್ರು, ಇದೆಲ್ಲ ನಾವು ಕಂಡು ಹಿಡ್ಕೊಂಡ್ರೆ ಆ ತಕ್ಷಣಕ್ಕೆ ಅದು ನಮ್ಗೆ ಸಮಾಧಾನ ಅಥವಾ ಕಂಫರ್ಟ್ ಅಂತ ಅನ್ಸತ್ತೆ, ಆದ್ರೆ ಲಾಂಗ್ ರನ್ ಅಲ್ಲಿ ತುಂಬಾ ಸಮಯದ ನಂತರದಲ್ಲಿ ಅದು ನಮ್ಗೆ ಅನುಕೂಲ ಅಲ್ಲ, ಅದರಿಂದ ಅನಾನುಕೂಲವೇ ಜಾಸ್ತಿ ಅನ್ನೋದನ್ನ ಆ ಹಿರಿಯರು ಕಂಡು ಹಿಡ್ಕೊಂಡ್ರು. ಹಾಗಾಗಿ ಅದು ಪ್ರಚಲಿತದಲ್ಲಿ ಬರ್ಲಿಲ್ಲ. ಗೊತ್ತಾಯ್ತಾ ನಿಮ್ಗೆ? ಇಲ್ದಿದ್ರೆ ಅವಾಗ್ಲಿಂದನೂ ಅದೆಲ್ಲ ಬಂದಿರ್ತಿತ್ತು. ಅದೆಲ್ಲ ಪ್ರಚಲಿತದಲ್ಲಿ ಬಾರದೆ ಇರ್ಲಿಕ್ಕೆ ಕಾರಣ ಏನಂತಂದ್ರೆ ಈ ಎಲ್ಲ ಸಲಕರಣೆಗಳಿಂದ, ಸೌಲಭ್ಯಗಳಿಂದ ನಮ್ಮಲ್ಲಿ ಇನ್ನಷ್ಟು ಅನಾನುಕೂಲವೇ ಜಾಸ್ತಿ.